ಉಲ್ಲೂರ ಪೇಟೆಯಲ್ಲಿ ನೂತನ ಹಾಲಿನ ಡೈರಿ ಪ್ರಾರಂಭೋತ್ಸವ ಶಿಡ್ಲಘಟ್ಟ ನಗರದ ಉಲ್ಲೂರು ಪೇಟೆಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಡೈರಿ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಸೋಮವಾರ ಹಮ್ಮಿಕೊಳ್ಳಲಾಗಿತ್ತು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಅಂಜಿನಪ್ಪ ಮಾತನಾಡಿ ನಗರದ ಉಲ್ಲೂರು ಪೇಟೆಯಲ್ಲಿ ಹಾಲು ಉತ್ಪಾದನೆ ಮಾಡುವ ರೈತರು ಇದ್ದು ಹೈನುಗಾರಿಕೆ ತೊಡಗಿಸಿಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದಾರೆ ಇಲ್ಲಿನ ರೈತ ಕುಟುಂಬಗಳಿಗೆ ಹಾಲಿನ ಡೈರಿ ಅವಶ್ಯಕತೆ ಇದೆ ಎಂದು ಮನಗಂಡು ಹಲವಾರು ಮುಖಂಡರು ಪ್ರಯತ್ನ ಮಾಡಿ ಶ್ರಮದಿಂದ ನೂತನ ಹಾಲಿನ ಡೇರಿ ಪ್ರಾರಂಭ ಮಾಡಲಾಗಿದೆ ಕಳೆದ ಹಲವು ದಿನಗಳ ಹಿಂದೆ ಡೇರಿಗೆ ಚುನಾವಣೆ ಸಹ ನಡೆದು ಅಧ್ಯಕ್ಷರು ಆಯ್ಕೆಯಾಗಿರುತ್ತಾರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯ ನಿರ್ದೇಶಕರು ಒಟ್ಟಾಗಿ ಕೆಲಸ ಮಾಡಿ ಈ ಸಂಘವನ್ನು ಮುಂದಿನ ಅಭಿವೃದ್ಧಿ ಪಥದತ್ತ ಕೊಂಡೊರೆಯುವ ಮೂಲಕ ಹಾಲು ಉತ್ಪಾದಕರ ರೈತರ ಹಿತವನ್ನು ಕಾಪಾಡುವಂತಹ ಕೆಲಸ ಆಗಬೇಕು ಎಂದರು ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರ ಮಾತನಾಡಿ ನಗರದ ಹದಿಮೂರನೇ ವಾರ್ಡ್ ಉಲ್ಲೂರುಪೇಟೆಯಲ್ಲಿ ಹಾಲಿನ ಡೇರಿ ಸ್ಥಾಪನೆ ಮಾಡಿರುವುದರಿಂದ ಇಲ್ಲಿನ ಮತ್ತು ಸುತ್ತಮುತ್ತಲಿನ ಹಾಲು ಉತ್ಪಾದಕರಿಗೆ ಅನುಕೂಲವಾಗಿದೆ ಸಿಲ್ಕ್ ಸಿಟಿಯನ್ನು ಮಿಲ್ಕ್ ಡೇರಿ ಪ್ರಾರಂಭವಾಗುವುದು ಸಂತಸದ ವಿಷಯ ಡೈರಿ ಇದ್ದರೆ ರೈತರಿಗೆ ಎಲ್ಲ ರೀತಿಯ ಅನುಕೂಲತೆ ಸಿಗುವ ಮೂಲಕ ರೈತರು ನೆಮ್ಮದಿಯಾಗಿ ಜೀವನ ಸಾಗಿಸಲು ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ಹೇಳಿದರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಪುರುಷೋತ್ತಮ್ ಮಾಜಿ ಶಾಸಕ ರಾಜಣ್ಣ ಬಿಜೆಪಿ ಮುಖಂಡ ಆನಂದ್ ಗೌಡ ಕಾರ್ಯದರ್ಶಿ ಶ್ರೀನಿವಾಸ್ ಉಪಾಧ್ಯಕ್ಷ ತೇಜಸ್ ನಿರ್ದೇಶಕರುಗಳಾದ ಕಿರಣ್ ನಾರಾಯಣಸ್ವಾಮಿ ಮುನಿರೆಡ್ಡಿ ಬಿ ನಾರಾಯಣಸ್ವಾಮಿ ವೇಣುಗೋಪಾಲ್ ಕೆಟಿ ನಟರಾಜ್ ರಮೇಶ್ ಅಶ್ವತಮ್ಮ ನಳಿನ ನಾಗರಾಜ್ ಡಿಎಂ ಕಿರಣ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು ಒಂದು ಹೊಸದಾಗಿ ಬಾಡಿನ ಸಹ ಆಗಿರ್ತದೆ ಅದಕ್ಕೆ ಅಧ್ಯಕ್ಷರು ಪುರುಷೋತ್ತಮರು ಉಪಾಧ್ಯಕ್ಷ ತೇಜಸ್ವರು ಮತ್ತು ಎಲ್ಲ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು ಒಟ್ಟಾಗಿ ಇಲ್ಲಿ ಕೆಲಸನ ಮಾಡಿ ಈ ಹಾಲು ಉತ್ಪಾದಕ ಸಂಘನ ಮುಂದಿನ ಅಭಿವೃದ್ಧಿ ತಗೊಂಡು ತೊಗೊಂಡೋಗಂಥದ್ದು ಮತ್ತು ಎಲ್ಲ ಹಾಲು ರೈತರ ಒಂದು ಇತನ ಕಾಪಾಡೋಂಥ ಕೆಲಸನೂ ಸಹ ಅವರ ಜವಾಬ್ದಾರಿಯಾಗಿದ್ದು ಎಲ್ಲರೂ ಸಹ ಒಟ್ಟಾಗಿ ಕೆಲಸ ಮಾಡಿ ಅಭಿವೃದ್ಧಿ ಅಭಿವೃದ್ಧಿಪಡಿಸ್ತೀವಿ ಅಂಥೇಳಿ ನಾನು ಸುಸಂದರ್ಭದಲ್ಲಿ ಶುಭ ಹಾರೈಸಿ ಅವ್ರಿಗೆಲ್ಲರಿಗೂ ಸಹ ಒಳ್ಳೆಯದಾಗಲಿ ರೈತರ ಹಿತದೃಷ್ಟಿಯಿಂದ ಸಂಘ ಇಲ್ಲಿ ಅವಶ್ಯಕತೆ ಆಗಿತ್ತು ಅದು ಮುಂದುವರ್ಕೊಂಡು ಹೋಗ್ಲಿ ಅಂತೇಳಿ ನಾನು ಎಲ್ಲರಿಗೂ ಸಹ ಶುಭ ಹಾರೈಸಿ ಪೇಟೆಯಲ್ಲಿ ನೂತನವಾಗಿ ಹಾಲು ಉತ್ಪಾದಕರ ಸಂಘ ಉದ್ಘಾಟನೆ ಮಾಡಿದ್ರಿ ಇದರ ಉದ್ದೇಶಕ್ಕೆ ನಮ್ಮ ಈ ಭಾಗದಲ್ಲಿ ಹೈನುಗಾರಿಕೆ ತುಂಬ ಅಧಿಕವಾಗಿತ್ತು ಆದರೂ ಕೂಡ ಇಲ್ಲಿ ಒಂದು ಹಾಲಿನ ಡೈರಿ ಅಂತ ಮನ್ಕೊಂಡಂ ಕೂಡ ನಮ್ಮೆಲ್ಲ ಸಮಾನ ಮನಸ್ಕರು ಒಂದು ಹಾಲಿನ ಡೈರಿ ಮಾಡಬೇಕು ಅಂತ ಆರು ಏಳು ತಿಂಗಳಿಂದ ಕೂಡ ಪ್ರಯತ್ನ ಮಾಡಿದ್ವಿ ಆರು ಏಳು ತಿಂಗಳಿನಗಡೆನೆ ಇಲ್ಲೊಂದು ಚುನಾವಣೆ ಮುಖಾಂತರ ಒಂದು ಬಾಡಿ ಇದಾಗಿ ಹಾಲಿನ ಡೈರಿ ಉದ್ಘಾಟನೆ ಮಾಡಬೇಕು ಮನೆ ಮಾಡಿಬಿಟ್ಟು ನಾವೆಲ್ಲ ಸಮಾನ ಮನಸ್ಕರು ಎಲ್ಲ ಆಡಳಿತ ಮಂಡಳಿಯ ಪರವಾಗಿ ಇವತ್ತು ಒಂದು ಡೈರಿ ಉದ್ಘಾಟನೆ ಮಾಡಿದ್ವಿ ಈ ಉದ್ಘಾಟನೆವಾಗಿ ಈ ಉದ್ಘಾಟನೆಗೆ ಆಧ್ಯಾತ್ಮಿಕವಾಗಿ ಹಾಗೂ ರಾಜಕೀಯ ರಾಜ್ಯಾತ್ಮಿಕವಾಗಿ ಎಲ್ರಿಗೂ ಆಹ್ವಾನ ಕೊಟ್ಟಿದ್ದೀವಿ ಎಲ್ಲ ಗಣ್ಯರು ಕೂಡ ಒಬ್ಬೊಬ್ಬರಾಗಿ ಬಂದು ನಮ್ಮ ಹರಿಸ್ತೀವಿ ರೈತರ ಮುಖಾಂತರ ಹಾಲನ್ನು ಅಳ್ಕೊಂಡ್ವಿ ಇವತ್ತು ನೂರ ಎಂಬತ್ತಾರು ಲೀಟರ್ ಹಾಲು ಸಂಗ್ರಹ ಆಗಿದೆ ಇನ್ನೂ ಇದು ಹೆಚ್ಚಿನವಾಗಿ ಅಭಿವೃದ್ಧಿಯಾಗಿ ನಾವು ಡೈಲಿ ಅಭಿವೃದ್ಧಿಯ ಪದ್ಧತಿ ವಹಿಸ್ಬೇಕು ಅಂತ ಒಂದು ಆಶಯ ನಡೆಸುತ್ತಾರೆ ಇಷ್ಟಿನಲ್ಲಿ ಹೋಗ್ತಾ ಇದೆ ಇಲ್ಲಿನ ರೈತೊಬ್ಬಂದೂರು ನಲ್ಲಿ ಮರದನಹಳ್ಳಿಗೆ ಮತ್ತು ವಿರಾಪುರಕ್ಕೆ ಸುಬ್ಲೂರಿಗೆ ಕೊಂಡೊಯ್ದು ಕೊಂಡೊಯ್ದು ಹೋಗ್ತಾ ಇದ್ರು ಈಗ ಇಲ್ಲಿ ಡೈರಿ ಆಗಿರೋದ್ರಿಂದ ಇಲ್ಲಿ ಎಲ್ಲ ರೈತರ ಜನಾಂಗಕ್ಕೆ ಒಂದು ಅನುಕೂಲ ಆಗಿದೆ ಎಲ್ಲರೂ ಹರ್ಷವನ್ನು ವ್ಯಕ್ತಪಡಿಸ್ತಿದ್ದಾರೆ ನಮ್ಮ ಶಿಡ್ಲಿಗಟ್ಟ ನಗರದಲ್ಲಿ ಹದಿಮೂರನೇ ವಾರ್ಡಲ್ಲಿ ಒಂದು ಡೈರಿ ಓಪನ್ ಮಾಡಿರ್ತಕ್ಕಂಥದ್ದು ಇರ್ತಕ್ಕಂಥ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ರೈತರಿಗೂ ಅನುಕೂಲ ಆಗಿದೆ ಈ ಒಂದು ನಮ್ಮ ಸಿಲ್ಕ್ ಸಿಟಿ ಅಂತಲೇ ಇದೆ ಸಿಲ್ಕ್ ಸಿಟಿ ಮತ್ತೆ ಅದ್ರ ಜೊತೆಗೆ ಈಗ ಮಿಲ್ಕ್ ಸಿಟಿ ಈ ನಮ್ಮ ಎಲ್ಲ ಇರ್ತಕ್ಕಂಥ ರೈತರಿಗೆ ಇವತ್ತು ಹಾಲು ಶೇಖರಣೆ ಮಾಡಿ ಇದು ಮಾಡ್ತಕ್ಕಂಥ ಡೈರಿ ಮಾಡ್ತಕ್ಕಂಥ ಅನುಕೂಲ ಮಾಡಿದ್ದಾರೆ ಇರ್ತಕ್ಕಂಥ ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ನಮ್ಮ ಕಾರ್ಯಕರ್ತರಿಗೆ ನಮ್ಮ ಇರ್ತಕ್ಕಂಥ ನಮ್ಮ ಲೀಡರ್ಗಳಿಗೆ ಇರ್ತಕ್ಕಂಥ ಇಲ್ಲಿರ್ತಕ್ಕಂಥ ವಾತಾವರಣ ಆಗಿರ್ತಕ್ಕಂಥ ಎಲ್ಲ ರೈತರಿಗೆ ಒಳ್ಳೆಯದಾಗಲಿ ಅಂತ ಶುಭ